Hi guys, welcome back to Shri in Kannada YouTube ಚಾನಲ್ಗೆ ಮತ್ತೊಮ್ಮೆ ನಿಮಗೆಲ್ಲರಿಗೂ ಸ್ವಾಗತ. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೇನೆ. ನಾನು ನಿಮ್ಮ ಶ್ರೀನಾಥ್ ನಾಯ್ಕ್ ಮಾತಾಡ್ತಿದ್ದೇನೆ. ನಮ್ಮ ಚಾನಲನ್ನು ಹೊಸದಾಗಿ ನೀವು ನೋಡ್ತಾ ಇದ್ದರೆ ದಯವಿಟ್ಟು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ. ಹಾಗೂ ನಮ್ಮ ಒಂದು ತುಳುನಾಡು ಅಂದರೆ ಅದೊಂದು ವಿಶಿಷ್ಟ ಅಲ್ವಾ? ಯಾಕೆ ಈ ಮಾತು ಬಂತಂತ ಹೇಳಿದರೆ, ನಮ್ಮ ತುಳುನಾಡಿನಲ್ಲಿ ನಮ್ಮ ಜೀವನ ಆಗಿರ್ಬೋದು, ತುಳುನಾಡಿದವರ ಆಚರಣೆಗಳು ವಿಶಿಷ್ಟ ಬೇರೆ ಸಂಸ್ಕೃತಿಗೆ ನಾವು ಕಲ್ಪಿಸಿಕೊಂಡ್ರೆ. ಹಾಗೆಯೇ ನಾವು ಇವತ್ತೊಂದು ವಿಷಯ ಬಗ್ಗೆ ನಾನು ನಿಮಗೆ ತಿಳಿಸಲಿಕ್ಕೆ ಇದ್ದೇನೆ. ಅಂದರೆ ಒಂದು ಪ್ಲೇಸಿನ ಬಗ್ಗೆ, ಅಂದರೆ ಉಡುಪಿ ಜಿಲ್ಲೆಯ ಕಾರ್ಕಳ ತಾಲೂಕಿನ ಅಂಡಾರು ಗ್ರಾಮದ ಬಗ್ಗೆ ಒಂದು ನಾನು ಪ್ಲೇಸ್ನ ಬಗ್ಗೆ ನಿಮಗೆ ತಿಳಿಸಲಿಕ್ಕಿದ್ದೇನೆ. ಗರಡಿ ಮಲೆ ಅಂತ. ಆ ಪ್ಲೇಸ್ಗೆ ನಾವು ಇವತ್ತು ವಿಸಿಟ್ ಕೊಡ್ತಾ ಇದ್ದೇವೆ. ಅಲ್ಲಿನ ಇತಿಹಾಸ ಏನು, ಅಲ್ಲಿ ಹೇಗೆಲ್ಲ ಸಂಪ್ರದಾಯ, ಅಲ್ಲಿನ ಪೂಜೆ ಮತ್ತು ಅಲ್ಲಿ ಯಾಕೆ ಮಾಡ್ತಾರೆ, ಆ ಸ್ಥಳದ ಇತಿಹಾಸ ಏನು ಅಂತ ನಾವಿವತ್ತು ತಿಳ್ಕೊಳ್ಳುವಂಥ ಒಂದು ಪ್ರಯತ್ನ ಮಾಡ್ತಾಯಿದ್ದೇವೆ. ನಿಮ್ಮ ಸಹಕಾರ ಹೀಗೆ ಇರಲಿ. ಆ ಪ್ಲೇಸಿಗೆ ನಾವು ವಿಸಿಟ್ ಕೊಟ್ಟು ಅಲ್ಲಿ ಏನೇನೆಲ್ಲ ಕಾರ್ಯಕ್ರಮ ನಡೀತದೆ ಅಂತ ನಾವು ನೋಡಿಕೊಳ್ಳುವ, ಆ ಪ್ರದೇಶದ ಇತಿಹಾಸ ಏನು ಅಂತ ತಿಳಿದುಕೊಳ್ಳುವ ಒಂದು ಪ್ರಯತ್ನ ಮಾಡುವ. ಬನ್ನಿ ಗೆಳೆಯರೆ. ಫೈನಲಿ ನಾವು ಈ ಪ್ಲೇಸ್ಗೆ ಬಂದಿದ್ದೇವೆ. ಗಣೇಶ ತಪ್ಪುದಾರಿರ್ನ ಏತುರುಂಡಿ.
1.5 ಕಿಲೋಮೀಟರ್. ಒಂಜರೆ.
ಫುಲ್ ಕಾಡ್ದೆ, ಫುಲ್ ಕಾಡ್ದಾನೆ ತಾದಿ ಆತ.
ಮೂರಿ ಬರ್ತೀನಿ. ಚಪ್ಪಲಿ.
ಸಾಕಪ್ಪಣ ಸಾಕ ಒಂದೊಂದು ವಾರ. ನಿನ್ನೆ ನೀರು ಉಜೇತ ಉಜೇತ ನೀರು. ಕಾಡ್ದ ಉಜೆಕ್ ಬಿಡ್ತದೆ. ನೋಡ್ಬೋದು, ಪಂಪ್ ಇಲ್ಲ ಎಂತ ಇಲ್ಲ, ಡೈರೆಕ್ಟ್ ನೀರು ಇಲ್ಲಿಂದಾನೆ, ಕಾಡಿನ ಫ್ರೆಶ್ ವಾಟರ್. ಕೋಲ್ಡ್ ಉಂಡ ಅನ್ನತ್ತೆ.
ರಮೇಶಣ್ಣ ಇಂಟ್ಲೇ ಮಾರೆ.
Welcome ದ್ವಾರ ನೋಡ್ಬೋದು ನಾವಿಲ್ಲಿ.
ಇದೆಲ್ಲ ಪೈಪ್ ಲೈನ್ ನೋಡ್ಬೋದು. ಇದಕ್ಕೆ ಎಲ್ಲರದ್ದು ಮನೆ ಮನೆಗೆ ಹೋಗಿದೆ. ಯಾಕಂದರೆ ಕಾಡಲ್ಲಿ ನೀರು ಸಿಗ್ತದಲ್ಲ, ಇದು ನ್ಯಾಚುರಲ್ ವಾಟರ್ ಅಂತ ಹೇಳ್ತಾರೆ ಅದಕ್ಕೆ, ಉಜ್ಜೆ ಅಂತ ಹೇಳ್ತಾರೆ ತುಳಲ್ಲಿ, ಒಸರು ನೀರು. ಅದಕ್ಕೆ ಕನೆಕ್ಟ್ ಮಾಡಿರ್ತಾರೆ. 24x7 ನೀರು ಬರ್ತಾನೆ ಇರ್ತದೆ, ವರ್ಷ ಇಡೀ ಹರಿತದೆ ನೀರು.
ಗಣೇಶಣ್ಣ.
ದೂರ ಕಾಡಲ್ಲಿ ಒಂದು ಬಾವಿ ನೋಡಿ.
ಅರ್ಧ ಮರ ಬಿಟ್ಟಿದ್ದಿಲ್ಲ ಮಲ್ಲ ಆಯ್ತು ಅಣ್ಣ ಕೊಡದೆ ಪೋಣು ಇನ್ನ ಜೆಪ್ಲಿ ಬೊಕ್ಕಿನ ಸೆನ್ನಂತೆ.
ನಮ್ಮ ಇವತ್ತು ಗರಡಿಮಲೆಯ ಇತಿಹಾಸವನ್ನು ತಿಳಿಸಲಿಕ್ಕೆ ಸೀನಗೌಡ ಇದ್ದಾರೆ. ಅವರು ಈ ಚಿಕ್ಕಂದಿನಿಂದ, ಅಂದರೆ ಇವರ ಅಜ್ಜನ ಕಾಲದಿಂದ ಇವರು ಅವರೊಟ್ಟಿಗೆ ಒಡನಾಟದಲ್ಲಿದ್ದು ಇಲ್ಲಿನ ಚಾಕ್ರಿಗಳಿಗೆ ಸಹಾಯ ಮಾಡ್ತಾ ಮಾಡ್ತಾ ಇದ್ದವರು. ಇವರು ಈ ಸ್ಥಳದ ಬಗ್ಗೆ ಸಂಪೂರ್ಣವಾದ ಒಂದು ಮಾಹಿತಿಯನ್ನು ಕೊಡ್ತಾರೆ. ಸೀನಗೌಡ, ನಿಮಗೆ ಇವರೇ ಈ ಕಾರ್ಯಕ್ರಮಕ್ಕೆ ನಿಮ್ಗೆ ಸ್ವಾಗತ. ಈ ಪ್ಲೇಸಿನ ಬಗ್ಗೆ ಮತ್ತು ಈ ಸ್ಥಳದ ಬಗ್ಗೆ, ಇತಿಹಾಸದ ಬಗ್ಗೆ ನಮಗೆ ಸ್ವಲ್ಪ ಜನರಿಗೆ ತಿಳಿಸುವ ಒಂದು ಪ್ರಯತ್ನ ಮಾಡ್ತೀವಿ. ನೀವು ಒಂದು ತಿಳಿಸಿಕೊಡ್ಬೇಕಾಗ್ತದೆ.
ಇದು ಯಾಕೆಂತ ಹೇಳಿದರೆ, ಯಾರು ಸಾಮಾನ್ಯ ಒಂದು 200 ವರ್ಷಕ್ಕಿಂತ ಜಾಸ್ತಿ ಹೇಳ್ಬೋದು. ನಮಗೆ ಗೊತ್ತಿದ್ದ ಹಾಗೆ ಒಂದು 100 ವರ್ಷ, ಒಂದು 70-80 ವರ್ಷದ ಅವರೊಟ್ಟಿಗೆ ನಾವು ಕೆಲಸ ಮಾಡಿದ್ದೀವಿ. ಹಾಗಾದರೆ ಅದಕ್ಕಿಂತ ಮೊದಲು ಮಾಡಿದರೆ ಒಂದು 200 ವರ್ಷಕ್ಕಿಂತ ಒಂದು ನಮ್ಮ ಹಿನ್ನೆಲೆಯಿಂದ ಕೆಲಸ ಮಾಡಿದಂಥ ಒಂದು ಪ್ಲೇಸ್ ಇದು. ಇದು ಹೇಗೆ ಆಯಿತು ಅಂತ ಹೇಳಿದರೆ, ಇಲ್ಲಿ ಮೂಲಸ್ಥಾನ ಅಂತ ಆಯಿತು. ಯಾಕೆಂತಂದರೆ ದೈವ ಇಲ್ಲಿಂದ ಬಂದು ಈಗ ಒಂದು ದೇವರು ಇನ್ನೊಂದು ಕಡೆಗೆ ಒಂದು ಜಾಗ ಬೇಕಾದರೆ, ನಾವೀಗ ಇನ್ನೊಂದು ನಮಗೆ ಒಂದು ಜಾಗ ಬೇಕಾದರೆ ನಾವು ಹುಡ್ಕೊಂಡು ಹೋಗ್ತೇವೆ. ಆ ರೀತಿಯಲ್ಲಿ ದೈವ ಇಲ್ಲಿ ಬಂದು ನೆಲೆ ಆಯಿತು, ಇಲ್ಲಿ ಸ್ಥಾಪನೆ ಆಯಿತು. ಅದು ಅದಕ್ಕೆ ಒಂದು ಮತ್ತೆ ಇಲ್ಲಿ ಗರಡಿ ಅಂತ ಹೇಳಿದರೆ ಒಂದು ಸ್ಥಾನ ಅಂತ ಅದಕ್ಕೆ ಒಂದು ಹೆಸರು ಬಂತು. ಅಲ್ಲಿಂದ ಇಲ್ಲಿಂದ ಹೋಗಿದ್ದು ನಮ್ಮ ಮುಟ್ಲುವಾಡಿ, ಮುಟ್ಲುವಾಡಿ ಅಂತ ಹೇಳಿದರೆ ನಮ್ಮ ಮುಟ್ಲುವಾಡಿ ಗ್ರಾಮಕ್ಕೆ. ಅಲ್ಲಿ ಸಹ ಒಂದು ಕಾಡಲ್ಲೇ ಇದೇ ರೀತಿ
ಗರಡಿಮಲೆ ರೀತಿ
ಇದೆ. ಎಷ್ಟು ಒಳ್ಳೆಯ ಪ್ಲೇಸ್ ಅಲ್ವಾ, ನೀರು ಇರುವಂಥ ಪ್ಲೇಸ್, ಒಂದು ಡೌನ್ ಆಗಿರುವಂಥ ಪ್ಲೇಸಲ್ಲಿ. ಅಲ್ಲಿ ಇಲ್ಲಿಂದ ಬಂದು ಇಲ್ಲಿ ನಿಂತು ಎಲ್ಲಿಗೆ ಹೋಗ್ಬೋದು ಅಂತ ಒಂದು ಯೋಚನೆ ಮಾಡಿ ಇಂಥ ಕಡೆ ಹೋಗುವ ಅಂತ ಇಲ್ಲಿ ತೀರ್ಮಾನ ಮಾಡಿಕೊಂಡು ದೇವಲಪಾಡಿ ಅಂತ ಒಂದು ದೇವಲಪಾಡಿ ಅಂತ.
ದೇವಲಪಾಡಿ. ದೇವಲಪಾಡಿ.
ಹೌದು, ಅಲ್ಲಿ ಒಂದು ಅಲ್ಲಿಗೆ ಒಂದು ಹೆಸರು ಕೊಟ್ಟರು. ಅಲ್ಲಿಂದ ಮೈರೋಳಿಗೆ ಹೋಗಿ ಅಲ್ಲಿಂದ ಕಬತರ್ ಮುಟ್ಲುವಾಡಿಯಲ್ಲಿ ಆಗಿ ಅಲ್ಲಿಂದ ನೋಡುವಾಗ ಅಂಡಾರು ಒಂದು ಶ್ರೇಷ್ಠ ಪ್ಲೇಸ್. ಈಗ ನಾವು ಒಂದು ಇನ್ನೊಬ್ಬರ ಮನೆಗೆ ಹೋಗುವಾಗ ಒಳ್ಳೆಯವರು ಯಾರು ಅಂತ ನಾವು ಯೋಚನೆ ಮಾಡುವಾಗ ದೇವರಿಗೆ ದೈವಕ್ಕೆ ಅದು ಗೊತ್ತಾಯಿತು. ಅಂಡಾರು ಕೊಳಮಂತ ಎಂದು
ಅಂದ್ರೆ ಬಾಕ್ಯಾರ ಇದುವಾ?
ಅಲ್ಲ, ಇದಲ್ಲ, ಅಲ್ಲಿ ಅಂಡಾರ ಗದ್ದೆ.
ಗದ್ದೆ.
ಬಾಕಿಯರಂತೆ ನಾವು ತುಳುವಲ್ಲಿ ಹೇಳ್ತೇವೆ. ಆ ಗದ್ದೆಯಲ್ಲಿ ಅಲ್ಲಿ ಆ ಜಾಗಕ್ಕೆ ಸಂಬಂಧಪಟ್ಟವರಿದ್ದರು. ಅಲ್ಲಿ ಈಗ ಒಂದು ಮನೆ ಇದ್ದಾರೆ, ಅಲ್ಲಿಗೆ ಹೋಗಿ ಅವರ ಹತ್ರ ದೈವದ ರೂಪದಲ್ಲಿ ಹೋಗಿ ಬೇರೆ ರೀತಿಯಲ್ಲಿ ಹೋಗಿ ಅಲ್ಲಿ ನೆಲೆ ಆಗ್ತಾರೆ. ಅಲ್ಲಿಂದ ಮತ್ತೆ ಎಲ್ಲ ಕಡೆ ಕಬತ್ತವರು ಹೀಗೆಲ್ಲ ಹೋಗಿ ಬಂತು. ಅದೇ ಈಗ ಇಲ್ಲಿ ಅಷ್ಟು ಅಭಿವೃದ್ಧಿ ಆಗಿರಲಿಲ್ಲ, ಇಷ್ಟು ಜನಸಂಖ್ಯೆ ಬರ್ತಿರಲಿಲ್ಲ, ಹೆಚ್ಚಿನವರಿಗೆ ಗೊತ್ತಿರಲಿಲ್ಲ. ಇಲ್ಲಿ ಒಬ್ಬರು ಕೋಲ ಕಟ್ಟುವವರು ಏನು ಹೇಳಿದರು, ನನ್ನ ಮೂಲಸ್ಥಾನ ಇದಕ್ಕೆ ಸಂಬಂಧಪಟ್ಟಿದ್ದು ಅಂತ ಹೇಳಿದರು. ಅದಕ್ಕಿಂತ ಮೊದಲೇ ಅಂತ ಹೇಳಿದರೆ ನಮ್ಮ ಇಲ್ಲೊಂದು 4-5 ಮನೆಯವರಿಗೆ ಸಂಬಂಧ, ಅವರೇ ಮಾಡ್ತಾಯಿದ್ದರು. ಭಟ್ರನ್ನು ಕರ್ಕೊಂಡು ಬರೋದು ಮಾಡೋದು ಮಾಡ್ತಾಯಿದ್ರು. ಅಲ್ಲಿ ದೇವರ ಅಪ್ಪಣೆ ಆದ ನಂತರ ಅಲ್ಲಿ ಇಲ್ಲಿಂದ ಮಣ್ಣು ಪೂಜೆ ಮಾಡಿ ಈ ಜಾಗದ ಮಣ್ಣನ್ನು ಕೊಂಡೋಗಿ ಅಲ್ಲಿ ಹಾಕಿದರು ಅಂಡರಲ್ಲಿ ಗರಡಿಗೆ ಸ್ಥಾನಕ್ಕೆ.
ಗರಡಿಗೆ.
ಇಲ್ಲಿಂದ ಅಲ್ಲಿಂದ ಸ್ಟಾರ್ಟ್ ಆದ ಈ ಕಾರ್ಣಿಕ 1 ರೂಪಾಯಿಗಿಂತ ಅದು 1000 ರೂಪಾಯಿಯಾಗಿ ಹೋಯಿತು. ಎಂದರೆ ಅಷ್ಟು ಕಾರ್ಣಿಕ ಬಂತು. ಹಾಗೆ ಈಗ ಜೀರ್ಣೋದ್ಧಾರ ಆಗಿ ಇಷ್ಟೆಲ್ಲ ಆಗಿದ್ದು ದೈವದ ಕಾರ್ಣಿಕ. ಯಾರ ವೈಯಕ್ತಿಕ ಹಣ ಹಾಕಿ ಯಾರು ಮಾಡಲಿಲ್ಲ, ದಾನಿಗಳು ಕೊಟ್ಟಿದ್ದೆ. ಮೊದಲು ನಾವು ಸಣ್ಣದಿರುವಾಗ ಇಲ್ಲಿ ಕೋಲ ಮಾಡಲಿಕ್ಕೆ ಕಷ್ಟ ಇತ್ತು. ಯಾಕಂತೇಳಿದ್ರೆ ಹಣ ಇರಲಿಲ್ಲ. ಯಾರ ಹತ್ರ ತೆಕ್ಕೊಂಡು ಅವನಿಗೆ ಮತ್ತೆ ಬ್ಯಾಂಕ್ನಿಂದ ಸಾಲ ತೆಗೆದು ಹೀಗೆ ಮಾಡ್ತಾಯಿದ್ರು. ಅದು ಆ ಪ್ರಸಾದ ಹಾಕಿದ ನಂತರ ಒಳ್ಳೆಯ ರೀತಿಯ ಕಾರ್ಣಿಕ ಬಂತು. ಜನರು ಜಾಸ್ತಿ ಜಾಸ್ತಿ ಬಂದು ಈಗ ಅಷ್ಟೆಲ್ಲ ನಡೆದಿದೆ.
ಅದೇ ಈಗ ಗರಡಿ ಮಲೆಗೆ ನಾವು ಇಲ್ಲಿಂದ ಈಗ ಅಷ್ಟು ವ್ಯವಸ್ಥೆ ಮಾಡಿದ್ರೆ ಅದರಿಂದ ಕೆಳಗಿಂದ ಕಲ್ಲು ಹೊತ್ತು ತಂದು ಇಲ್ಲಿ ಮೇಲೆ ಮಾಡಿದ್ರೆ
ಅಲ್ಲ, ಕಲ್ಲೆಲ್ಲ ಇಲ್ಲೇ ಮಾಡಿ.
ನೀವು ಈಗ ಏನು ಕಟ್ಟೆ ಎಲ್ಲ ಕಟ್ಟಿದ್ದೀರಲ್ಲ?
ಹೌದು, ಸಿಮೆಂಟ್ ಇದೆಲ್ಲ ಕೆಳಗಿಂದ ತರ್ತೇವೆ. ಮತ್ತು ಈಗ ಈಗ ಪೂಜೆಗೆಲ್ಲ ನಮ್ಮ ಪಂಗಡದವರೇ, ಯಾಕೆಂದರೆ ಬೇರೆಯವರನ್ನು ನಾವು ಕರೆಯಲಿಲ್ಲ. ಬರ್ಬೋದು ಬರಬಾರ್ದು ಅಂತ ಇಲ್ಲ. ನಮ್ಮ ಒಂದು 30-35 ಮನೆ ಉಂಟು ನಮ್ಮ ಕುಟುಂಬದ ಜಾತಿದ್ದೆ. ಒಂದು 45, ಇನ್ನೊಂದು 40 ಜನ ಇತ್ತು. ಹಾಗೆ ಪ್ರತಿ ವರ್ಷ ನಾವೇ ತರುವುದು, ನಾವೇ ಹಿಡ್ಕೊಂಡು ಹೋಗುದು. ಯಾಕಂದರೆ ಇದು ಖರ್ಚು ವೆಚ್ಚ ನಾವು ಇಲ್ಲಿ ಎಷ್ಟು ಬಂತು ಅದನ್ನು ನೋಡಿ ಮತ್ತೆ ಅವರ ಹತ್ರ ಅಂಡಾರಿಗೆ ಕಮಿಟಿಗೆ ಕೊಡ್ತೇವೆ. ಅಲ್ಲಿ ಅವರು ಅದೆಲ್ಲ ಹಾಕ್ತಾರೆ, ಎಲ್ಲ ಬರ್ತಾರೆ.
ಅಂದ್ರೆ ಬಾಕಿಯರ ಅಂದ್ರೆ ಅಲ್ಲಿ ಗದ್ದೆಯಲ್ಲಿ ಕೋಲ, ಗದ್ದೆಯಲ್ಲಿ ಕೋಲ ಆಗ್ಬೇಕಾದ್ರೆ ಇಲ್ಲಿ ಬಂದು ಮೊದಲು
ಇಲ್ಲಿ ಪೂಜೆ ಆಗಬೇಕು. ಇಲ್ಲಿ ಪೂಜೆ ಆದ ನಂತರ ಅಲ್ಲಿ. ಮೊದಲೆಲ್ಲ ಹಾಗಿರಲಿಲ್ಲ. ಅಲ್ಲಿ ದೈವದ ನುಡಿ ಆದ ನಂತರ ಈ ರೀತಿ ಅಲ್ಲಿ ಕೋಲಕ್ಕಿಂತ ಮೊದಲು ಇಲ್ಲಿ ಪೂಜೆ ಆಗಬೇಕು ಅಂತ ಆಯಿತು. ಹಾಗಾಗಿ ಇದೆಲ್ಲ
ಮೊದಲು ಅಲ್ಲಿ ಗದ್ದೆಯಲ್ಲಿ ಇದ್ದದ್ದು ಗದ್ದೆಯಲ್ಲಿಂದ ಇಲ್ಲಿಗೆ ಬಂದದ್ದು, ಇಲ್ಲಿಂದ ಅಲ್ಲಿ ಬಾಕಿಯರಿಗೆ.
ಇಲ್ಲಿಂದ ಹೋಗಿದ್ದು ಹೌದು, ಅದು ಜನರು ಏನು ಮಾಡ್ತಿದ್ರು, ಇಲ್ಲಿಗೆ ಅಲ್ಲಿಗೆ ಏನು ಸಂಬಂಧ ಇಲ್ಲ ಅಂತ ಒಂದು ಭಾವನೆ ಇತ್ತು. ಯಾಕಂದರೆ ಇಲ್ಲಿ ಮಾಡುವವರು ನಾವೆಲ್ಲ ಮಾಡ್ತಾ ಇದ್ದೇವಲ್ಲ, ಜನರಿಗೆ ಈಗ ದೈವಕ್ಕೆ ಸಂಬಂಧಪಡುವ ವಿಷಯ ಎಲ್ಲ ಕೇಳ್ತಿರ್ಲಿಲ್ಲ, ಹೇಳ್ತಿರ್ಲಿಲ್ಲ, ಜನ ಬರ್ತಿರ್ಲಿಲ್ಲ.
ಜನ ಬರ್ತಿರ್ಲಿಲ್ಲ.
ಈಗ ಎಲ್ಲರಿಗೂ ಗೊತ್ತಾಯ್ತು ದೈವದ ನುಡಿ ಆಗುವಾಗ ಎಲ್ಲರಿಗೆ ಗೊತ್ತಾಯಿತು. ಅದನ್ನು ಪಾಲಿಸುತ್ತಾ ಈಗ ಅದು ಅಭಿವೃದ್ಧಿ ಆಗ್ತಾ ಹೋಯಿತು.
ಅಲ್ಲಿಂದ ಇಲ್ಲಿಗೆ ಬರಲಿಕ್ಕೆ ದಾರಿ ಎಲ್ಲ ನೀವೇ ಮಾಡಿದ್ದು?
ನಾವೇ ಮಾಡಿದ್ದು. ಅದು ದಾರಿ, ಆ ದಾರಿ ಇತ್ತು, ಇಲ್ಲಿ ಬರಲಿಕ್ಕೆಲ್ಲ ಇತ್ತು. ಇಷ್ಟೆಲ್ಲ ಕ್ಲೀನ್ ಇರಲಿಲ್ಲ. ಇದು ವೈಲ್ಡ್ ಲೈಫ್ ಮಾಡಲಿಕ್ಕೆ ಬಿಡುವುದಿಲ್ಲ. ಈಗ ಇದಕ್ಕಿಂತ ಒಳ್ಳೇದು ಮಾಡಲಿಕ್ಕೆ ವ್ಯವಸ್ಥೆ ಮಾಡಲಿಕ್ಕೆ ವೈಲ್ಡ್ ಲೈಫು ಬಿಡುವುದಿಲ್ಲ.
ಬಿಡುವುದಿಲ್ಲ.
ಯಾಕಂತ ಹೇಳಿದ್ರೆ ಈಗ ನಮ್ಮ ಜವಾಬ್ದಾರಿ ನಾವೇ ಎಲ್ಲ ಮಾಡೋದು. ಅದಕ್ಕೆ ಅವರು ಹೇಳಿದ ಹಾಗೆ ಎಲ್ಲ ಮಾಡಿಕೊಂಡು ಹೋಗಿದ್ದೆ. ಮತ್ತು ಅಭಿವೃದ್ಧಿ ಮಾಡಲಿಕ್ಕೆ ಆಗುದಿಲ್ಲ, ಅವಕಾಶ ಇಲ್ಲ.
ಅಂದ್ರೆ ಇವತ್ತಿನ ಈ ಕಾರ್ಯಕ್ರಮ ಮಾಡಲಿಕ್ಕೆ ವೈಲ್ಡ್ ಲೈಫ್ ಇದು ಪರ್ಮಿಷನ್
ಇಲ್ಲ ಇಲ್ಲ, ನಮಗೇನು ಬೇಡ ಅಂತ ಹೇಳ್ತಾರೆ. ನಾವು ಯಾಕಂತೇಳಿದ್ರೆ ನಾವು ಜವಾಬ್ದಾರಿ ತಗೊಂಡು ಮಾಡ್ತೇವೆ. ಯಾಕಂತೇಳಿ ಇನ್ನೊಬ್ಬರು ಬಂದು ಅದನ್ನು ಕಡಿಯೋದು, ಬೇಡದನ್ನು ಮಾಡಲಿಕ್ಕೆ ಬಿಡುವುದಿಲ್ಲ. ಈಗ ನಾವು ಇಷ್ಟೆಲ್ಲ ಮಾಡುವಾಗ ಪ್ಲಾಸ್ಟಿಕ್ ಎಲ್ಲ ಜನರಿಗೆ ಅಲ್ಲಿ ಇಲ್ಲಿ ಬಿಸಾಡಬೇಡಿ ಇದ್ರೂ ನಾವು ತೆಗೆದು ಬೇರೆ ಕಡೆ
ನೀವೇ ಎಲ್ಲ ಸ್ವಚ್ಛ ಎಲ್ಲ ಮಾಡಿ ಯಾವುದೇ ರೀತಿಯ ಒಂದು ಪರಿಸರಕ್ಕೆ ಹಾನಿ
ಮಾಡಿ ಪರಿಸರಕ್ಕೆ ಏನು ತೊಂದರೆ ಆಗಬಾರ್ದು ಅಂತ ಅವರ ಅಭಿಪ್ರಾಯ. ಅವರು ಹೇಳುವುದೇನಂತೇಳಿ ನಮ್ಮ ಇಲಾಖೆಯಲ್ಲಿ ಪರಿಸರಕ್ಕೆ ತೊಂದರೆ ಆಗಬಾರ್ದು ಅಂತ ಕಾನೂನಲ್ಲಿ ಇದೆ, ಅದನ್ನು ನೀವು ಪಾಲಿಸಿ, ಮತ್ತೇನು ತೊಂದರೆ ಇಲ್ಲ.
ಇಲ್ಲಿ ಸುಮಾರು ಒಂದು ಎಷ್ಟು ಜನ ಆಗ್ಬೋದು ಸ್ಟಾರ್ಟಿಂಗ್, ಅಂದ್ರೆ ಮೊದಲ ಹಂತದಲ್ಲಿ ಎಷ್ಟು ಜನ?
ಮೊದಲ ಹಂತದಲ್ಲಿ ಒಂದು 10 20 ಒಂದು 30 50 ಇಷ್ಟು. ಈಗ ಒಂದು 400 ಜನರವರೆಗೆ ಹೋಗ್ತದೆ.
ಇಲ್ಲಿಗೆ ಜನ ಬರಲಿಕ್ಕೆ ಈ ಸಮಯದಲ್ಲಿ ಮಾತ್ರ ಅಲ್ಲ ಅವಕಾಶ ಇರೋದು?
ಅವಕಾಶ ಈ ಟೈಮಲ್ಲಿ ಮಾತ್ರ.
ಮತ್ತೆ
ಬೇರೆ ಟೈಮ್ ಬರಬೇಕಂದ್ರೆ ಇಲಾಖೆಯಿಂದ ಪರ್ಮಿಷನ್ ನಾವು ಪಡ್ಕೊಂಡು.
ಪರ್ಮಿಷನ್ ಇಲ್ಲಾಂದ್ರೆ ಅಲೋ ಇಲ್ಲ, ಬಂದ್ರೆ ಕಂಪ್ಲೇಂಟ್ ಎಲ್ಲ
ಎಲ್ಲ ಆಗ್ತದೆ. ಯಾರಾದರೂ ಕಂಪ್ಲೇಂಟ್ ಮಾಡಿದರೆ ಅವರ ಮೇಲೆ ಫೈನ್ ಹಾಕ್ತಾರೆ, ಕಾನೂನು ರೀತಿಯಲ್ಲಿ ಕ್ರಮ ಕೈಗೊಳ್ತಾರೆ.
ಈ ದಿನದಂದು, ಈ ವಿಶೇಷ ದಿನದಂದು ಇಲ್ಲಿಗೆ
ಯಾರಿಗೆ ಇದೇನಿಲ್ಲ, ಏನಿಲ್ಲ.
ರೆಸ್ಟ್ರಿಕ್ಷನ್ಸ್ ಅಂತ ಇರುವುದಿಲ್ಲ.
ಯಾಕಂತೇಳಿ ಇದು ಪಬ್ಲಿಕ್ ಆಗಿ ಒಂದು ಕಾರ್ಯಕ್ರಮ
ಯಾಕಂದ್ರೆ ವೈಲ್ಡ್ ಲೈಫ್ ಅಲ್ಲಿ ಒಂದು ಬರ್ತದೆ, ಬಂದ್ರೆ ಎಲ್ಲ ಹಾಳು ಮಾಡ್ತಾರೆ.
ಆ ಭಾವನೆಯಿಂದ ಅಲ್ಲಿ ಯಾಕಂತ ಹೇಳಿದ್ರೆ ವೈಲ್ಡ್ ಲೈಫ್ನಲ್ಲಿ ಕಾನೂನು ರೀತಿ
ನೀವು ಇಲ್ಲಿ ಆಚರಣೆ ಏನ್ ಮಾಡ್ತೀರಿ, ಕಾನೂನಾತ್ಮಕವಾಗಿ ಕಾನೂನಿನ ಅಂಡರಲ್ಲಿ, ಗವರ್ಮೆಂಟ್ ಅಂಡರಲ್ಲಿ ಮಾಡ್ತಾ ಇದ್ದೀರಿ.
ಹೌದು, ಎಲ್ಲ ಪಬ್ಲಿಕ್ ಆಗಿ ಅವರ ಇದರಿಂದ ನಾವು ಮಾಡ್ತಾ ಇದ್ದೇವೆ.
ಓಕೆ, ನೀವು ಒಂದು ಇನ್ಫಾರ್ಮೇಶನ್ ಕೊಟ್ಟದಕ್ಕೆ ಧನ್ಯವಾದಗಳು.
Thanks.
ಆತಮಲ್ಲ ದೇವರಿಗೆ ನಮ್ಮ ಪ್ರಜ್ಞಾನುಸಾರ ಭಕ್ತಾನುಸಾರ ಮಾತೆಲ್ಲ ಒಂದು ಎನ್ನತ್ತು ಒಂದು ನಿನ್ನ ಅಂದು ಮಾತೆಲ್ಲ ಅರ್ಪಣೆ ಮಾಡ್ತದೆ. ಕೊರ್ನಂಚಿತ್ತನೆ ಸನಾಸಮುದ್ರದ ಆ ನಾಗದೇವರು ಅಂಚನೆ ಮಾತ ಪರಿವಾರ ಶಕ್ತಿಲು ಬೆರ್ಮೆರು ಕೊಡವಂದಾಯ ಮಾತ ಸಂತೋಷದ ಸ್ವೀಕಾರ ಮಲ್ಪೊಡು. ಮಾತ ನಮ್ಮ ದೇವೆರನ್ನು ದೈವನೇ ಆಸೆ ಪಡೆದು ಈ ಗ್ರಾಮದ ಇಪ್ಪುನ ಅಂಡಾರು ಎನ್ನ ಅಂದು ಬೈದು ಇಪ್ಪರ ಯಾವು ನಮ್ಮ ಪುದರಿಪ್ಪರ ಯಾವು ಜಾಗ ವಿಠಲ ದೇವರನ್ನ ಅಂಡಾರದ ಕೊಡವಂದಾಯ ಅಗಲ್ನ ಜಾಗಡು ನಮ್ಮ ಉಲ್ಲ ಹಾಗಾದ್ರೆ ಕೊರ್ನಂಚಿತ್ತನ ಸೇವೆ ಮಾತ ದೈವಲು.
ಹಾಂ ಹಾಂ ಅದ.